ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಶಿವಯೋಗಿ ಸಿದ್ದರಾಮೇಶ್ವರರ ಕುಂಭಮೇಳ ನಗರ ಪ್ರದರ್ಶನ. ಹಳಿಯಾಳ ತಾಲೂಕಿನ ಶಿವಯೋಗಿ ಶ್ರೀ ಸಿದ್ದರಾಮೇಶ್ವರರ ಜಯಂತಿ ಅಂಗವಾಗಿ ಮಂಗಳವಾರ ಸಿದ್ದರಾಮೇಶ್ವರ ಗಲ್ಲಿ ಹಳಿಯಾಳದ ಶ್ರೀ ಸಿದ್ದರಾಮೇಶ್ವರ ದೇವಸ್ಥಾನದಲ್ಲಿ ಹೋಮ ಹವನ ಪೂಜೆ ಮೂಲಕ 101 ಕಳಶ ಕುಂಭಮೇಳದ ಜೊತೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಪುರುಷ ಮತ್ತು ಮಹಿಳೆಯರು ಹಾಗೂ ಮಕ್ಕಳು ಸಿದ್ದರಾಮೇಶ್ವರ ದೇವಸ್ಥಾನದಿಂದ ಜವಳಿಗಲ್ಲಿ ಮಾರ್ಗವಾಗಿ ಮುಖ್ಯ ಬೀದಿಯ ಮೂಲಕ ಹಳಿಯಾಳದ ತಹಸೀಲ್ದಾರ್ ಕಚೇರಿಯಲ್ಲಿ ಸರ್ಕಾರಿ ಕಾರ್ಯಕ್ರಮದ ಜೊತೆಗೆ ಸಿದ್ದರಾಮೇಶ್ವರರ ಭಾವಚಿತ್ರವನ್ನು ಹೊತ್ತು ತಂದ ರಥದಲ್ಲಿ ಹಳಿಯಾಳದ ತಹಸೀಲ್ದಾರರು ಪೂಜೆ ಸಲ್ಲಿಸಿದರು. ಅಲ್ಲಿಂದ ಸಿದ್ದರಾಮೇಶ್ವರರ ದೇವಸ್ಥಾನಕ್ಕೆ ಆಗಮಿಸಿದರು. ಈ ಸಂದರ್ಭದಲ್ಲಿ ಹಳಿಯಾಳದ ಬೋವಿ ಸಮಾಜ ಸಂಘದ ಅಧ್ಯಕ್ಷರಾದ ಕೃಷ್ಣಪ್ಪ ವಡ್ಡರ್, ಪ್ರಮುಖರಾದ ಶಿವಾಜಿ ಬಂಡಿವಾಡ್, ಈರಣ್ಣ ಮುತ್ತಪ್ಪ ವಡ್ಡರ್, ನಾಗರಾಜ್ ವಡ್ಡರ್, ಸತ್ಯಪ್ಪ ದಂಡಗಲ್, ಮಹಾಂತೇಶ್ ಬಂಕಾಪುರ್, ರವಿ ವಡ್ಡರ್, ಲಕ್ಷ್ಮೀ ವಡ್ಡರ್, ಸಮಾಜದ ಎಲ್ಲ ಮುಖಂಡರು, ಬಾಂಧವರು ಉಪಸ್ಥಿತರಿದ್ದರು. ಮೀನುಗಾರಿಕಾ ಸಚಿವ ಮಂಕಾಳು ವೈದ್ಯರಿಂದ ಖಡಕ್ ಎಚ್ಚರಿಕೆ. ಗೋವಾ, ಮಹಾರಾಷ್ಟ್ರದ ಮೀನುಗಾರರು ಹಾಗೂ ಅಧಿಕಾರಿಗಳಿಗೆ ಸಚಿವರಿಂದ ಎಚ್ಚರಿಕೆ. ಭಟ್ಕಳದ ಅಳ್ವೆಕೋಡಿಯಲ್ಲಿ ಜಾತ್ರೆಯಲ್ಲಿ ಪಾಲ್ಗೊಂಡ ಬಳಿಕ ಹೇಳಿಕೆ ನೀಡಿದ ಸಚಿವರು, ಗೋವಾ, ಮಹಾರಾಷ್ಟ್ರದ ಮೀನುಗಾರರು ಮೀನುಗಾರಿಕೆಗೆ ರಾಜ್ಯದ ಬಾರ್ಡರ್ ಪ್ರವೇಶಿಸಿದಲ್ಲಿ ಬಂಧಿಸುವ ಎಚ್ಚರಿಕೆ ನೀಡಿದರು. ಹಲವು ವರ್ಷಗಳಿಂದ ಗೋವಾ, ಮಹಾರಾಷ್ಟ್ರದಲ್ಲಿ ಕರ್ನಾಟಕದ ಮೀನುಗಾರರ ಮೇಲೆ ಹಲ್ಲೆ ನಡೆಯುತ್ತಿವೆ. ಅಲ್ಲಿನ ಅಧಿಕಾರಿಗಳು ಕೂಡ ರಾಜ್ಯದ ಮೀನುಗಾರರನ್ನು ಬಂಧಿಸಿ ಲಕ್ಷಗಟ್ಟಲೆ ಸುಲಿಗೆ ಮಾಡುತ್ತಿದ್ದರು ಎನ್ನಲಾಗಿದೆ. 4 ದಿನಗಳ ಹಿಂದೆಯೂ ಮಲ್ಪೆಯ ಒಂದು ಬೋಟನ್ನು ವಶಪಡಿಸಿ ಹಲ್ಲೆ ನಡೆಸಲಾಗಿದೆ. ಅಲ್ಲದೆ ಸುಳ್ಳು ಆರೋಪ ಮಾಡಿ ರಾಜ್ಯದ ಮೀನುಗಾರರ ಮೇಲೆ ಪ್ರಕರಣ ದಾಖಲಿಸಲಾಗಿದೆ.
ದೇಶ ಹಾಗೂ ರಾಜ್ಯದ ಕಾನೂನಿಗೆ ಗೌರವ ಕೊಟ್ಟು ರಾಜ್ಯದ ಮೀನುಗಾರರು ಮೀನುಗಾರಿಕೆ ನಡೆಸುತ್ತಾರೆ. ದೇಶದ ಸಮುದ್ರ ಗಡಿ ವ್ಯಾಪ್ತಿಯಲ್ಲಿ ಮೀನುಗಾರರು ಎಲ್ಲಿ ಕೂಡ ಮೀನುಗಾರಿಕೆ ನಡೆಸಲು ಅವಕಾಶವಿದೆ. ಇನ್ಮುಂದೆ ರಾಜ್ಯದ ಮೀನುಗಾರರ ಮೇಲೆ ಹಲ್ಲೆ ಪ್ರಕರಣ ದಾಖಲಾದರೆ ಗೋವಾ, ಮಹಾರಾಷ್ಟ್ರದ ಮೀನುಗಾರರು ರಾಜ್ಯದ ಗಡಿ ಪ್ರವೇಶಿಸಲು ಬಿಡಲ್ಲ ಎಂದು ಮಂಕಾಳು ವೈದ್ಯರು ಎಚ್ಚರಿಕೆ ನೀಡಿದ್ದಾರೆ. ನಮ್ಮ ಮೀನುಗಾರರ ಜೊತೆಯಲ್ಲಿ ಮೀನುಗಾರಿಕೆ ಇಲಾಖೆ ಯಾವ ರೀತಿ ನಡೆದುಕೊಳ್ಳುತ್ತೋ ನಮ್ಮಲ್ಲೂ ಅದೇ ರೀತಿ ನಡೆಯುತ್ತದೆ. ಸೌಹಾರ್ದತೆಯಿಂದ ಎಲ್ಲರೂ ಮೀನುಗಾರಿಕೆಗೆ ಅವಕಾಶ ನೀಡಿದರೆ ಉತ್ತಮ ಎಂದರು. ಇಲ್ಲವಾದಲ್ಲಿ ಗೋವಾ, ಮಹಾರಾಷ್ಟ್ರದವರ ಬೋಟ್ ಬಂದರೆ ಅವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿಕೆ ನೀಡಿದರು.
ಹೆಚ್ಚು ಕಡಿಮೆ 5 ತಿಂಗಳಿಂದ ನೋಡ್ತಾ ಇದ್ದೀನಿ. ನಾನು ನಮ್ಮ ರಾಜ್ಯದ ಕರ್ನಾಟಕ ಸರ್ಕಾರದ ಫಿಶರೀಸ್ ಮಿನಿಸ್ಟರ್ ಆಗಿ ನನಗೆ ಮತ್ತೆ ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಮಹಾರಾಷ್ಟ್ರದಲ್ಲಿ ಮತ್ತೆ ಗೋವಾದಲ್ಲಿ ನಮ್ಮ ಕರ್ನಾಟಕದಿಂದ ಏನು ಬೋಟ್ ಹೋಗ್ತದೆ, ಆ ಬೋಟ್ನವ್ರು ಏನೂ ತಪ್ಪು ಮಾಡದೇ ಇದ್ರು ಅವರನ್ನ ಹಿಡಿದು ಹೊಡೆದು ಅವರಿಗೆ ದಂಡ ಹಾಕಿ ಇಲ್ಲಿಂದ ಹೋಗಿ ಕೋರ್ಟಿಂದ ತಪ್ಪಿಸ್ಕೊಂಡು ಬರುವಂತ ವ್ಯವಸ್ಥೆ ಈಗ ಆಗ್ತಾ ಇದೆ. ಇದು ಮೀನುಗಾರರು ಎಲ್ಲಿ ಬೇಕಾದ್ರೂ ನಾವು ಫಿಶಿಂಗ್ ಮಾಡುವ ಹಾಗೆ ವ್ಯವಸ್ಥೆ ಇದೆ. ದೇಶದ ಕಾನೂನು ಹೊರತುಪಡಿಸಿ ನಾವು ಮೀನುಗಾರಿಕೆ ಮಾಡ್ತಾ ಇಲ್ಲ ಕರ್ನಾಟಕದವರು. ದೇಶದ ಕಾನೂನಿಗೆ, ರಾಜ್ಯದ ಕಾನೂನಿಗೆ ಗೌರವ ಕೊಟ್ಟು ನಾವು ಮೀನುಗಾರಿಕೆ ಮಾಡ್ತಾ ಇದ್ದಾರೆ. ಇದನ್ನ ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ಮೇಲೆ ಮಹಾರಾಷ್ಟ್ರದಲ್ಲಾಗ್ಲಿ ಗೋವಾದಲ್ಲಾಗ್ಲಿ ನಮ್ಮ ಕರ್ನಾಟಕದ ಬೋಟ್ ಮೇಲೆ ಏನಾದ್ರೂ ಕೇಸ್ ಮಾಡೋದು ಅಥವಾ ಅವ್ರು ಹಿಡ್ಕೊಂಡು ಹೋಗೋದು ಅಥವಾ ಅವ್ರು ಅಲ್ಲಿ ಬೋಟ್ನಲ್ಲಿ ಇದ್ದವರಿಗೆ ಹೊಡೆಯೋದು ಮಾಡಿದ್ರೆ ನಾವು ಇಲ್ಲಿ ಕಠಿಣ ಕ್ರಮ ತಗೊಳ್ಬೇಕಾಗ್ತದೆ. ನಮ್ಮ ರಾಜ್ಯದ ಗಡಿ ದಾಟ್ಲಿಕ್ಕೆ ನಾನು ಯಾವುದೇ ರಾಜ್ಯದ ಬೋಟನ್ನು ಬಿಡ್ಲಿಕ್ಕೆ ಕೊಡೋದಿಲ್ಲ. ಗೋವಾದವ್ರು ಇರ್ಲಿ, ಮಹಾರಾಷ್ಟ್ರದವ್ರು ಇರ್ಲಿ. ಒಂದು ಸೌಹಾರ್ದತೆಯಿಂದ ಏನಾದ್ರೂ ಎಲ್ಲರೂ ಮೀನುಗಾರಿಕೆ ಮಾಡ್ಬೇಕು ಅಂದೇಳಿ ಏನಾದ್ರೂ ತಿಳ್ಕೊಂಡು ಸುಧಾರಿಸ್ಕೊಂಡು ಏನು ಸರ್ಕಾರದ ಆದೇಶ ಇದೆ ಅದನ್ನ ಉಲ್ಲಂಘನೆ ಮಾಡದೆ ಮಾಡ್ತಾ ಇದ್ದೇವೆ. ಅದನ್ನ ಉಲ್ಲಂಘನೆ ಮಾಡಿ ಸರ್ಕಾರದ ಆದೇಶನೂ ಸಂಬಂಧ ಇಲ್ಲ ಅಥವಾ ನಮ್ಮ ರಾಜ್ಯದ ಬೋಟ್ ಮೇಲೆ ನೀವು ಏನು ಪದೇ ಪದೇ ದಾಳಿ ಮಾಡ್ತಾ ಇರೋದು ನೋಡಿ ನಮ್ಗೆ ಬೇಸರ ಆಗಿದೆ. ನಾನು ಗಂಭೀರವಾಗಿ ಹೇಳ್ತಾ ಇದ್ದೀನಿ, ಇನ್ಮೇಲೆ ಅಂತದೇನಾದ್ರೂ ಆದ್ರೆ ಮಹಾರಾಷ್ಟ್ರದಲ್ಲಾಗ್ಲಿ ಗೋವಾದಲ್ಲಾಗ್ಲಿ ಅಂತದೇನಾದ್ರೂ ಆದ್ರೆ ನೀವು ನಮ್ಮ ರಾಜ್ಯಕ್ಕೆ ಬರ್ದೇ ಇದ್ರೆ ಸ್ವಾಗತ. ಬಂದ್ರೆ ನಾನು ಅವ್ರ ಮೇಲೆ ಆ ಬೋಟಿನ ಮೇಲೆ ನೀವು ಹೇಗೆ ಮಾಡ್ತೀರೋ ಅದೇ ರೀತಿ ನಾನು ಕ್ರಮ ತಗೊಳ್ಬೇಕಾಗ್ತದೆ. ಮುಂದೆ ಆಗು ಹೋಗುಗಳಿಗೆಲ್ಲರೂ ಮಹಾರಾಷ್ಟ್ರದವರು ಮತ್ತೆ ಗೋವಾ ಮೀನುಗಾರಿಕೆ ಇಲಾಖೆ ಮತ್ತೆ ಅಲ್ಲಿಯ ಮೀನುಗಾರರೇ ಕಾರಣರಾಗಿರ್ತಾರೆ.